ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ ಸರ್, ಹೇಳಿ.
ಸರ್ ನಮಸ್ಕಾರ.
ನಮಸ್ತೆ.
ಸರ್, ನಮಗೊಂದು ಮಾರುತಿ ಸುಜುಕಿ ಎರ್ಟಿಗಾ ಕಾರ್ ಗಾಡಿ ಕಳ್ಸಿಕೊಡಿದ್ರಲ್ಲ, ಎಲ್ಲೋ ಬೋರ್ಡ್ ವೆಹಿಕಲ್ಲು.
ಹೌದು ಸರ್.
ಏನೈತ್ರಿ sir ಮಾಡಲ್ಲು?
Sir, twenty four model ಇದೆ ಸರ್, ಲೈಫ್ ಟೈಮ್ ಟ್ಯಾಕ್ಸ್ ಇದೆ.
ಓಕೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಮಾಡಲ್ ಐತ್ರಿ?
ಹಾಂ, ಪೆಟ್ರೋಲ್ ವಿತ್ ಹಾಂ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾಡಲು, Single Owner ಇದೆ.
ಹಾಂ.
Petrol plus C N G vehicle, life time tax ಇದೆ. ಮತ್ತು ಎಫ್ ಸಿ ಇನ್ಸೂರೆನ್ಸ್ ಎರಡು ಬಂದು ಆರು ತಿಂಗಳು ರನ್ನಿಂಗ್ ಇದೆ, ಫೆಬ್ರವರಿವರೆಗೂ ರನ್ನಿಂಗ್ ಇದೆ.
ಓಕೆ. ಎಫ್ ಸಿ ಇನ್ಸೂರೆನ್ಸ್ ಬಂದುಬಿಟ್ಟು ಆರು ಆರು ತಿಂಗಳ ತನಕ ರನ್ನಿಂಗ್ ಐತ್ರಾ?
ಹಾಂ, ಹೌದು ರೀ.
ಓಕೆ ಸರ್, ತಾವು ಓನರ್ ಎಷ್ಟಿದ್ರೆ ಗಾಡಿಗೆ?
ಸರ್, ಓನರ್ Single Owner ಇದೆ ಸರ್.
ಫಸ್ಟ್ ಓನರ್ಗೆ ಐತ್ರಿ?
ಅರವತ್ತೈದು ಸಾವಿರ ಶೋರೂಮ್ ಮೇಂಟೈನ್ ಇದೆ.
ಓಕೆ, ಎಷ್ಟು ಕಿಲೋಮೀಟ್ರ್ ಓಡೈತ್ರಿ?
ಹ್ಞೂ ಅರ್ ಅರವತ್ತೈದು ಸಾವಿರ ಕಿಲೋಮೀಟ್ರ್ ಶೋರೂಮ್ ಮೇಂಟೆನೆನ್ಸ್ ಇದೆ.
ಅರವತ್ತೈದು ಸಾವಿರ ಕಿಲೋಮೀಟ್ರು. ಓಕೆ ಸರ್, ಟೈರ್ ಕಂಡೀಷನ್ ಯಾವ ಥರ ಐತ್ರಿ? ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಐದು ಟೈರು?
ಟೈರ್ ಕಂಡೀಷನ್ ಬಂದು ಒಂದು ಅಪ್ ಟು ಫಿಫ್ಟಿ ಪರ್ಸೆಂಟ್ವರೆಗೂ ಟೈರ್ ಇದೆ ಸರ್.
ಐವತ್ತು ಪರ್ಸೆಂಟ್ ತನಕ ಟೈರ್ ಐತ್ರಿ?
ಹೌದು, stepney unused, stepney tyre unused, ಯೂಸೇ ಆಗಿಲ್ಲ.
Okay
ಮತ್ತು ಆ್ಯಂಡ್ರಾಯ್ಡ್ ಸಿಸ್ಟಮ್ ಇದೆ, Android system, leather seat cover.
okay ಹ್ಞೂ.
ಗಾಡಿ ಇಂಟೀರಿಯರ್ ಎಲ್ಲ ತುಂಬ ಚೆನ್ನಾಗಿದೆ ಸರ್.
ಓಕೆ, ಮಾಮೂಲಿ power steering, power window, A C work, music system, central lock.
ಹ್ಞೂ, ಹೌದು ಹೌದು, ಅವೆಲ್ಲ ಬರುತ್ತೆ.
ಗಾಡಿಗೆ ಏರ್ ಬ್ಯಾಗ್ ಬರುತ್ತಾ?
ಹೌದು, ಏರ್ ಬ್ಯಾಗ್ ಇದೆ, ಎರಡು ಏರ್ ಬ್ಯಾಗ್ ಬರುತ್ತೆ.
ಓಕೆ, ಹಿಂದ್ಗಡೆ ಹಿಂದ್ಗಡೆ ರಿವರ್ಸ್ ಕ್ಯಾಮ್ರಾ ಆಗಿರ್ಬೋದು, ಸೆಂಟ್ರಲ್ ಲಾಕು.
ಹಾಂ, ರಿವರ್ಸ್ ಕ್ಯಾಮ್ರಾ ಇದೆ, ಸೆಂಟ್ರಲ್ ಲಾಕ್ ಇದೆ, ಆ್ಯಂಡ್ರಾಯ್ಡ್ ಸಿಸ್ಟಮ್ ಇದೆ.
ಓಕೆ, ಎಲ್ಲ ಫೀಚರ್ಸ್ ಐತ್ರಿ ಒಳಗಡೆ.
ಆ ಫ್ಯೂಚರ್ಸ್ ಎಲ್ಲ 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 ಇದೆ.
ಹ್ಞೂ. ಓಕೆ ಸರ್, ಇದು ಲೋನಲ್ಲಿರುವಂಥದ್ದು ಫುಲ್ ಕ್ಯಾಶಲ್ಲಿರುವಂಥದ್ದು ಸರ್ ವೆಹಿಕಲ್ಲು?
ಸರ್, ಅದು ಫುಲ್ ಕ್ಯಾಶ್ ಇದೆ ಸರ್. ಅಂದರೆ ಲೋನ್ ಇತ್ತು, ಲೋನ್ ಎಲ್ಲ ಕ್ಲೋಸ್ ಮಾಡಿದ್ದೀವಿ, ಎನ್ ಒ ಸಿ ಸಮೇತ ರೆಡಿ ಇದೆ.
ಕ್ಲಿಯರ್ ಮಾಡಿದ್ದಾರೆ. Okay, petrol with C N G.
ಹೌದು ಸರ್.
ಓಕೆ, ಏನು ಬರ್ತದೆ ಸರ್ ನಿಮ್ಮ ಕೈಯಾಗ ಮೈಲೇಜು?
ಸರ್, ಅದು ಮೈಲೇಜ್ ಬಂದು up to thirty kilometre mileage ಬರುತ್ತೆ.
ಮೂವತ್ತರ ತನಕ ಮೈಲೇಜ್ ಬರ್ತೈತೆ ರೀ?
ಹೌದು ಹೌದು.
ಓಕೆ ಸರ್, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನೂ ಪ್ರಾಬ್ಲಮ್ ಇಲ್ಲ ರೀ?
ಆ ಆ ಥರ ಏನೂ ಇಲ್ಲ ಸರ್.
ಪೂರ್ತಿ ಕ್ಲಿಯರ್ ಅಂದ್ರೆ ಕ್ಲಿಯರ್ ಐತ್ರಿ?
ಹ್ಞೂ.
ಓಕೆ, ತಮ್ಮ ಕಡೆಯಿಂದ ಏನೂ ಎಕ್ಸ್ಟ್ರಾ ಫಿಟೆಡ್ ಮಾಡೋಂಥ ಅವಶ್ಯಕತೆ ಇಲ್ವಾ? ಯಾಕಂದ್ರೆ ಕಂಪ್ನಿ ಫಿಟೆಡ್ ಎಲ್ಲ.
ಏನಿಲ್ಲ.
ಹ್ಞೂ, ಫುಲ್ ಲೋಡೆಡ್ ಗಾಡಿ ಅಂತಲೇ ಹೇಳ್ಬೋದು ಇದು.
Hundred percent sir.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಸ್ ವೆಹಿಕಲ್ಗೆ?
ಸರ್, ಹನ್ನೊಂದು ಲಕ್ಷ ಐವತ್ತು ಸಾವಿರ ಹೇಳ್ತಾ ಇದ್ದೀನಿ.
ಹಾಂ.
ಮುಂದೆ ಮುಂದೆ ಬಂದರೆ ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ ಸರ್.
ಹನ್ನೊಂದು ಲಕ್ಷದ ಐವತ್ತು ಸಾವಿರ ಹೇಳ್ತೀರಾ?
ಹೌದು ಸರ್.
ಓಕೆ, ಮಾಡಲ್ ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ನಾಲ್ಕು ಮಾಡಲು, C N G vehicle with pure petrol ಮತ್ತು ಎರಡು ಕೂಡ ಇದೆ.
ಹೌದು ಸರ್.
ಫಸ್ಟ್ ಓನರ್ ಅಂತ ಹೇಳ್ತಾ ಇದ್ದೀರಾ, ಲೈಫ್ ಟೈಮು ಟ್ಯಾಕ್ಸ್ ಬರುತ್ತೆ, ಎಫ್ ಸಿ ಇನ್ಸೂರೆನ್ಸ್ ಕೂಡ ಆರಾರು ತಿಂಗಳ ತನಕ ಅದಂತ ಹೇಳಿದ್ರಿ.
ಹ್ಞೂ ಹೌದು ಸರ್.
ಹನ್ನೊಂದು ಲಕ್ಷದ ಐವತ್ತು ಸಾವಿರದಾಗ ಸರ್, ನೆಗೋಷಿಯೇಬಲ್ ಏನು ಮಾಡ್ತೀರಾ ನಮ್ಮ ಕಡೆಯಿಂದ ಬಂದವ್ರಿಗೆ?
ಸರ್, ಹನ್ನೊಂದು ಲಕ್ಷ ಇಪ್ಪತ್ತು ಸಾವಿರ ಫೈನಲ್ ಟು ಫೈನಲ್ ಬೇಕು ಅಂತ ಇದ್ದೀನಿ.
ಹ್ಞೂ.
ನಿಮ್ಮ ಕಡೆಯಿಂದ ಬಂದರೆ ಅದರಲ್ಲೂ ಒಂದು ಹತ್ತು ಸಾವಿರ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್.
ಇನ್ನು ಅದರಲ್ಲಿ ಕೂಡ ಹೆಚ್ಚು ಕಡಿಮೆ ಕೊಡೋ ಪ್ರಯತ್ನ ಮಾಡ್ತೀರಾ?
ಹಾಂ ಸರ್.
ಓಕೆ ಸರ್, ಗಾಡಿ ಇರೋಂಥ ಲೊಕೇಶನ್ ರೀ?
ಸರ್, ಇಲ್ಲಿ ಎಂಟನೇ ಮೈಲಿ ಹತ್ರ ಪ್ರೆಸ್ಟೀಜ್ ಜಿಂದಾಲ್ ಸಿಟಿ ಅಪಾರ್ಟ್ಮೆಂಟ್ ಇದೆ ಅಲ್ಲಿ ಸರ್, ಅಪಾರ್ಟ್ಮೆಂಟ್ ಪಕ್ಕದಲ್ಲಿ.
ಓಕೆ, ಬೆಂಗಳೂರಾ ಇದು?
ಹಾಂ sir, Bengaluru Bengaluru Prestige Jindal city apartment ಪಕ್ಕ.
Okay sir. ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಐತ್ರಿ ಸರ್?
ಹಾಂ, ಇದೇ ನಂಬರ್ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿರಿ. ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಹ್ಞೂ okay sir.
Okay, thank you sir.
Okay, thank you.